Hello everyone, welcome back to Kashvija Kannada vlogs. ಇವತ್ತು ಸ್ಯಾಟರ್ಡೇ ಊರಿಗೆ ಹೊರಟಿದ್ವಿ. ಬೈಕಲ್ಲೇ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇತ್ತು. ಅದು ವೀಡಿಯೋನೂ ಕೂಡ ಮಾಡ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಕೂದಲು ಬೇರೆ ಫ್ರೀ ಹೇರ್ಸ್ ಬಿಟ್ಟಿದ್ದಕ್ಕೆ ತುಂಬ ಗಾಳಿ ಹಾಗೆ ಬಂದು ಮುಖಕ್ಕೆ ಹೊಡಿತಾ ಇತ್ತು. ನೈಸ್ ರೋಡಲ್ಲಿ ಹೋಗ್ತಾ ಇದ್ವಿ. ಸೊ ತುಂಬ ಗಾಡಿಗಳೇನಿರಲಿಲ್ಲ, ಫುಲ್ಲು ರೋಡು ಫ್ರೀಯಾಗಿತ್ತು. ಸೊ ಒಂದೊಂದೇ ವೆಹಿಕಲ್ಸು ಹೋಗ್ತಾ ಇದ್ವು. ಕಾರ್ಗಳೇ ಜಾಸ್ತಿ ನೈಸ್ ರೋಡಲ್ಲೆಲ್ಲ, ತುಂಬ ಕಾರ್ಗಳು ಹೋಗ್ತಾ ಇದ್ವು. ನಾವು ಹೋಗ್ತಾ ಇರೋ ನೈಸ್ ರೋಡು ಗೊಲ್ರಟ್ಟಿ ಹತ್ರ ಇರೋ ಮಾಗಡಿ ಮೈನ್ ರೋಡ್ ಇದೆ ಅಲ್ಲ, ಅಲ್ಲಿ ಸಿಗೋವಂಥ ಟೋಲಲ್ಲಿ ಹೋಗ್ತಾ ಇರೋದು. ಸೊ ಇಲ್ಲಿಂದ ಹೋದರೆ ಕೆಂಗೇರಿಗೆ ಹತ್ರ ಆಗುತ್ತೆ, ಊರಿಗೂ ಸ್ವಲ್ಪ ಬೇಗ ಹೋಗ್ಬೋದು ಅಂತ ಟೋಲಲ್ಲಿ ಹೋದ್ವಿ. ಮೋಡ ಬೇರೆ ಆಗಿತ್ತು ಸ್ವಲ್ಪ, ಮಳೆ ಎಲ್ಲಿ ಬರುತ್ತೋ ಅಂತ ಅಂದ್ಕೊಂಡು ಟೋಲಲ್ಲಿ ಹೋಗೋಣ ಅಂತೇಳಿ ಹೊರಟ್ವಿ. ಗಾಡಿಗಳಂತೂ ತುಂಬ ಕಡಿಮೆನೇ ಇತ್ತು. ಹಾಗೆಯೇ ಆ ಕಡೆ ಸುತ್ತಮುತ್ತ ಎಲ್ಲ ಮರಗಿಡಗಳೇ ಜಾಸ್ತಿ ಇದ್ವು. ಚೆನ್ನಾಗಿರುತ್ತೆ ಅಲ್ಲಿ ವೆದರು ನೈಸ್ ರೋಡ್ ಹತ್ರ ಹೋಗ್ಬೇಕಾದ್ರೆ. ಹಾಗೆ ಬರ್ತಾ ಕೆಂಗಲಲ್ಲಿ ಕಬ್ಬಿನ ಜ್ಯೂಸ್ ಮಾಡ್ತಾಯಿದ್ರು ರೋಡ್ ಸೈಡಲ್ಲೇ. ನನಗಂತೂ ಕಬ್ಬಿನ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಗಾಡಿ ನಿಲ್ಲಿಸಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ಸೊ ಯಾರಿಗೆಲ್ಲ ಕಬ್ಬಿನ ಜ್ಯೂಸ್ ಇಷ್ಟ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಇಷ್ಟ ಕಬ್ಬಿನ ಜ್ಯೂಸು. ಎಲ್ಲಿ ನೋಡಿದ್ರೂ ಕುಡಿಲೇಬೇಕಂತ ಅನಿಸುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ತುಂಬ ದೂರದಿಂದ ಬೇರೆ ಟ್ರಾವೆಲ್ ಮಾಡಿದ್ವಿ ಅಲ್ವಾ ಗಾಡೀಲಿ, ಹಾಗಾಗಿ ಸ್ವಲ್ಪ ಫ್ರೀ ಅನಿಸುತ್ತೆ ಅಂತ ಕೂಡ ಅಂದ್ಕೊಂಡು ಕಬ್ಬಿನ ಜ್ಯೂಸ್ ಕುಡಿದ್ವಿ. ಇಲ್ಲಿ ಮೇಯ್ನ್ ರೋಡಲ್ಲೇ ಜ್ಯೂಸ್ ಮಾರ್ತಾ ಇದ್ದಿದ್ದು. ಅಲ್ಲಿ ಎಳನೀರು ಕೂಡ ಇತ್ತು. ಆದರೆ ಎಳನೀರು ನಮ್ಮದೇ ತೆಂಗಿನ ಮರಗಳಿರೋದ್ರಿಂದ ಸೊ ಊರಲ್ಲಿ ನಾವು ಅವಾಗವಾಗ ಕುಡಿತಾನೆ ಇರ್ತೀವಿ. ಹಾಗಾಗಿ ಎಳನೀರೇನು ನಮಗೆ ಕುಡಿಬೇಕಂತ ಅನ್ನಿಸ್ಲಿಲ್ಲ. ಕಬ್ಬಿನ ಜ್ಯೂಸು ಕುಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಸೊ ನೆಕ್ಸ್ಟು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆಯೇ ಹೋಗ್ತಾ ಇರಬೇಕಾದ್ರೆ ಇಲ್ಲೊಂದು ಹಕ್ಕಿ ಹಾರ್ತಾ ಇತ್ತು, ಒಂದೇ ಸಿಂಗಲ್ಲು. ಆ ಕೆರೆ ಮೇಲ್ಗಡೆ ಹಾರ್ತಾ ಇದ್ದಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತದು.
ಎಂಟ್ರಲ್ಲೇ ಪಾತ್ರೆ ತೊಳಿ ತೊಳಿ.
ನೋಡುವ, ನಿಮ್ಮಮ್ಮ ಬಿಡ್ತಾವಳೆ, ಬಿಟ್ಬಿಟ್ಟು ನಾನು ಬಂದಾಗಿಂದ ಮಾಡು ಅಂದ್ಬಿಟ್ಟು ಕಾಫಿ ಮಾಡ್ಕೊಡು, ಊಟ ಇಕ್ಕು, ಪಾತ್ರೆ ತೊಳಿ, ಕಸ ಹೊಡಿ ಅಂತ ಬಿಡ್ತಾವ್ರು ನೋಡು.
ಹ್ಞೂ
ಪಾತ್ರೆ ಜಾಲ, ಬಟ್ಟೆ ಜಾಲ್ಸು.
ಎಷ್ಟು ಗಂಟೆಗೆ ಬಂದ್ರಿ?
ಬೆಳಗ್ಗೆ ಎಂಟು ಗಂಟೆಗೆ.
ಹ್ಞೂ
ಗೀತಕ್ಕಂಗೆ ಫೋನ್ ಮಾಡಿದ್ದ?
ಇಲ್ಲ, ಎಷ್ಟು ಗಂಟೆಗೆ ಬಂದ್ರಿ?
ಹೋದ ಐನಂದ್ರೆ ಕೆಲಸಕ್ಕೆ ನೋಡ್ತೀನಿ, ಕೆಲ ರಜಾ ಕೊಟ್ಟರೆ ಸಾಯಂಕಾಲ ರಾತ್ರಿ ಆದರೂ ಬರ್ತೀನಿ, ಇಲ್ಲ ನಾಳೆ ಆದರೂ ಕೊಟ್ಟರೆ ಬರ್ತೀನಿ. ಸೇರ್ಸಲ್ಲ.
ಹೆಂಗೆ ಹಾಕಿದ್ ನೀನು?
ನಾನು ಬಂದು ಮಲಗಿದ್ಲು ಪಾಪ, ಎಲ್ಲ ಮಾಡಿ ತಿನ್ಸಿ ಅಂಗನವಾಡಿಗೆ ಬಿಟ್ಟು ಎಲ್ಲ ಮಾಡಿದ್ರೆ ನಿಮ್ಮ ಅಮ್ಮಂತ ಹೋಗಿದ್ಯಾ? ನಾನು ಸೇರ್ಸಲ್ಲ ಮಮ್ಮಿ.
ಹ್ಞೂ, ಮಮ್ಮಿ ಸಾಕಲ್ಲ ಬಿಡು. ಅವ್ರ ಅಮ್ಮನ ತವ ಇರ್ಲಿ, ಬೇಬಿ ತವ ಇರ್ಲಿ, ಮಮ್ಮಿ ಅಂತ ಬರ್ಲಿ. ಅಯ್ಯೋ ಅಯ್ಯೋ ಅಯ್ಯೋ.
ಅಯ್ಯೋ ಖುಷಿನಾ?
ಏನಿದು ನಗ? ಯಾವ ಸೀಮೆ ನಗ ಇದು?
ಅದ್ ಹಂಗೇನೆ ನಗು.
ಮಮ್ಮಿ ತಾವ ಬರ್ಲಿ ಅವಳು.
ಯಾವ ಸೀಮೆ ನಗ ಇದಮ್ಮ?
ಅಲ್ಲ, ಮಮ್ಮಿ ತಾವು ಬರ್ಲಿ ಅವಳು, ಮಾಡ್ತೀನಿ.
ವಿಷಯ ಯಾವ ಸೀಮೆ ನಗ ಇದು? ಹೋಮ್ವರ್ಕು ಏನೇನು ಕೊಟ್ಟವ್ರೆ? ಜನವರಿ, ಆಮೇಲೆ
ಊಟ ಮಾಡಿ ಮೂರ್ ದಿವಸದಿಂದ ನಾವ್ ಅನ್ನ ತಿಂದ್ಲಂತೆ.
ಈ ನೆಕ್ಸ್ಟ್ ಏನು ಹೇಳ್ಕೊಡ್ಲಿಲ್ವಾ? ನೀನು ಕೇಳ್ಬೇಕು ತಾನೇ?
ಓದಾಗಿಂದುವೆ.
ಬರ್ಕೊಟ್ಟಿಲ್ವಾ? ಏನು ಮಾಡ್ದೆ ಈಗ ಅವ್ರಿಗೆ?
ಏನ್ ಬರ್ಕೊಟ್ಟಿಲ್ಲ?
ಹೌದಾ?
ಓಲೆ ಏನೇ ಪ ಏನೈತೆ ಪಪ್ಪು?
ಜನವರಿ ಫೆಬ್ರವರಿ ಎಲ್ಲಿ ಗಂಟೆ ಹೇಳ್ಕೊಟ್ರು ನಿಂಗೆ? ಹಾಂ ಹ್ಞೂ ಕೂಚಲಿ ಮಾತಾಡು. ಹ್ಞೂ
ಏ ಓಲೆ ಎಲ್ಲ ಇನ್ನೊಂದು ಈ ಕಡೆ ಓಲೆ ಎಲ್ಲ.
ಓಲೆ ಬೆಳಗ್ಗೆ ಮನ್ಗಿದ್ದು ನಾ ಬರೋವರ್ಗುನು ಎದ್ಲು.
ಹ್ಮ್.
ನಾನು ಅಲ್ಲಿ ಬ್ರಷ್ ಮಾಡಿ ಇದು ಮಾಡಿ ಅವ್ರನ್ನ ಮೂರ್ ದಿವಸ ಉಯ್ದೆ ಬೆಳಗ್ಗೆ ಉಯ್ದ್ಲಂತೆ. ಇಷ್ಟು ಅನ್ನ ತಿನ್ಸಿ ಅಂಗನವಾಡಿ ಬಿಟ್ಬಿಟ್ಟು ಏನ್ ಕೆಲಸ ಮಾಡವಳೆ? ಲೂಸ್ ಇತ್ತೆಲ್ಲ ಕಳೆದ್ಬಿಟ್ಟು ಚೆನ್ನಮ್ಮನ ಕೈ ಕೊಟ್ಬಿಟ್ಟು ನಮ್ಮ ಮಮ್ಮಿಗೆ ಹೇಳ್ಬೇಡ ಅಂದಂತೆ.
ಹ್ಞೂ
ಓ.
ಬಿಟ್ಟು ಕೊಟ್ಬಿಟ್ಟು ಆಮೇಲೆ ಅವಳು ನೋಡಿಂತ ಕೆಲಸ ಮಾಡಿದ್ಲು ಅಂತ ತಂದು ಕೊಟ್ಲು ಅಲ್ಲಿ ಮಡಗಿವ್ನು.
ಹ್ಮ್.
ಒಂಚೂರು ವಾರಿ ಆಗಿದ್ದು.
ಏನಮ್ಮ ಅದು? ಹಾ.
ಏ, ನೀವು ಕವಿತಮ್ಮ ಕರೆಯಕ್ಕೆ ಏನ್ ಮಾಡ್ತಾರೆ ಕೇಳಲಿ.
ಹ್ಮ್.
ನೆಂಟ್ರು ಬಂದಾರೆ ಬಾ ನಾವು.
ಜನವರಿ ಫೆಬ್ರವರಿ ಎಲ್ಲಿ ಬರ್ದೆ?
ನೀ ಏನು ಬರ್ದೇ ಇಲ್ಲ ಜನವರಿ ಫೆಬ್ರವರಿನ, ನೀನು ಸುಮ್ಮನೆ ಗೀಜಾಕಿದೀಯಪ್ಪ.
ನೀನಂತೆ?
ಮಿಸ್ ಮೇಲೆ ಹೇಳ್ಬಿಟ್ಲು.
ಮಿಸ್ಸು.
ಹ್ಮ್.
ಹ್ಞೂ
ಆ ಮಂಜ, ರಜೆ ಇವತ್ತು ಇಲ್ಲ ಅಂದ್ರೆ ಬಿತ್ರಕ ಕೆಲಸ ಮಾಡಿಸ್ಕೊಳ್ಳಿ ಮಾಡಿಸ್ಕೊಬಿಡು ಅಂತ.
ಹಾಂ ಹ್ಞೂ ರಜಾ ಅಷ್ಟೇ.
ಯಾಕಪ್ಪ?
ಅಮ್ಮ ವಿಡಿಯೋ ಮಾಡ್ತಾ ಇದ್ದೇನೆ.
ವಿಡಿಯೋ ಮಾಡ್ತಾಳ ಅಮ್ಮ ಅದಕ್ಕೆ.
ಆಯ್ತಾ?
ಹಾ.
ಹ್ಞೂ ಬಾ ಈಗ.
ನಾನ್ ಬರಲ್ಲ ಅಂತಾನೆ ಹೇಳಿದ್ದಿದ್ದ ಅಮ್ಮಂಗೆ, ಆಮೇಲೆ ಸಡನ್ ಆಗಿ ಫಿಕ್ಸ್ ಆಯ್ತು.
ನಾನ್ ಬರಲ್ಲ.
ತೆಗಿತೈತಲ್ಲ ಬಿಡು, ಬರ್ತೈತೆ ಕಣ. ಅಲ್ಲಿ ನೋಡಲ್ಲಿ ಅಮ್ಮ ಹೋಯ್ತಾ ಆಯ್ತು, ಹೋಯ್ತು ಒಳಗಡೆ ಹೋಯ್ತು.
ನನ್ನಲ್ಲ.
ಹ್ಮ್, ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ಮಾಮಿಗೆ.
ಮಾಮಿಗೆ. ಯಾವ ಮಾಮಿಗೆ?
ಚಾಮುಂಡಿ.
ಚಾಮುಂಡಿ ಹೋಗೋಣ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಯಾರ್ಯಾರು ಹೋಗೋಣ?
ಅಪ್ಪ, ನಾನು, ನೀನು.
ಆಮೇಲೆ
ಕವಿ ಇಬ್ಬರು ಮೂರು ಜನನು ಹೋಗೋಣ.
ಹ್ಞೂ, ಮೂರು ಜನನೂ ಹೋಗೋಣ. ಕವಿತಮ್ಮ ಹೋಯ್ತಾಗ್ಲೇ, ಕವಿತಮ್ಮ ಹೋಯ್ತಾಗ್ಲೇ.
ಏ ಅವ್ರು ಆದ್ರೆ ಹೋಗ್ ಹೋದ್ ಬಾಗ್ಲೇ.
ಹ್ಞೂ, ನಡಿ ಹೋಗೋಣ. ಹ್ಞೂ,
ಅಲ್ಲ ಅವಳು ಗುಂಡಮ್ಮ.
ಇರು ಪಾಪು. ಅಮ್ಮ ಅವಳು ಹೋದ್ಲು ಪಾಪು.
ಎತ್ಕೋ ಎತ್ಕೋ ಎತ್ಕೋ
ನಡ್ಕೊ ಬರ್ತೀನಿ ಅಂದಲ್ಲ, ನಡ್ಕೊ ಬರ್ತೀನಿ ಅಂತ ತಾನೇ ನಿನ್ನ ಚಪ್ಪಲಿ ಹಾಕೊಂಡಿದ್ದು.
ಎತ್ಕೋ.
ನಡಿ ನಡ್ಕೊಂಡು. ನಾನು ನೀನು ಅಪ್ಪ ಮೂರು ಜನ ನಡ್ಕೊ ಹೋಗೋಣ.
ಚಪ್ಪಲಿ ಬೇಡ.
ಯಾಕೆ? ಅಲ್ಲಿ ಬಿಟ್ಬಿಡ್ ಬಾ ಮನೆ ಹತ್ರ. ಅಲ್ಲಿ ಹಾಕು, ಅಲ್ಲಿ ಹಾಕು. ಹಾಂ, ನಾವು ಇವಾಗ ಹೊಸತ್ತಲ್ಲಿ ಬಂದು ಕೈ ತೊಳ್ಕೊಂಬ ಬಾ, ಕೈ ತೊಳ್ಕೊಬಿಡು, ಕೈ ತೊಳಿತೀನಿ ಇರು.
ನನ್ನ ಮಗಳನ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಬರೋಷ್ಟರಲ್ಲಿ ಸಂಜೆ ಆಗೇ ಹೋಯಿತು, ಒಂದು ಆರು ಗಂಟೆ ಹತ್ತತ್ರ ಆಗಿತ್ತು. ನಾವು ದೇವಸ್ಥಾನಕ್ಕೆ ಈ ಟೈಮಲ್ಲೇ ಜಾಸ್ತಿ ಬರ್ತೀವಿ ಯಾವಾಗ್ಲೂ. ಏಕೆ ಅಂತಂದರೆ ಬೆಳಿಗ್ಗೆ ಟೈಮು ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ, ದರ್ಶನ ಕೂಡ ನಾವು ಮಾಡೋದಕ್ಕಾಗಲ್ಲ, ಅಷ್ಟೊಂದು ರಶ್ಶು, ಹಾಗೆ ಬಿಸಿಲು ಕೂಡ ಇರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಇದೇ ಊರವರಾಗಿರೋದ್ರಿಂದ ಆದಷ್ಟು ಸಂಜೆ ಟೈಮ್ ಬಂದುಬಿಡ್ತೀವಿ ದೇವಸ್ಥಾನಕ್ಕೆ, ತುಂಬ ಜನ ಇರೋದಿಲ್ಲ ಅಂತ ಹೇಳಿ. ದರ್ಶನ ಕೂಡ ಮಾಡೋದಕ್ಕೆ ಅಷ್ಟೊಂದು ಕಷ್ಟ ಆಗಲ್ಲ, ಸ್ವಲ್ಪ ಫ್ರೀಯಾಗೇ ಇರುತ್ತೆ. ಇಷ್ಟೊತ್ತಲ್ಲೂ ದರ್ಶನ ಮಾಡ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ಜನ ಬೇರೆ ಕಡೆಯಿಂದ ಬರೋರು ಕೂಡ ಬರ್ತಾನೆ ಇರ್ತಾರೆ, ನೈಟ್ ಉಳ್ಕೊಳ್ಳೋರು ಉಳ್ಕೊತಾರೆ ಇಲ್ಲಿ. ನಾವು ಇದೇ ಊರವರಾಗಿರೋದ್ರಿಂದ ಇಲ್ಲೆಲ್ಲ ಏನು ನೈಟ್ ಇರಲ್ಲ, ಬರ್ತೀವಿ ಒಂದು ಆರು ಗಂಟೆ ಏಳು ಗಂಟೆ ಈ ಥರ ಟೈಮಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಮಲ್ಲೇಶಣ್ಣವ್ರನ್ನೂ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಒಂದೆರಡು ಅವರ್ ಮೂರು ಅವರ್ ಆದರೂ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಇಲ್ಲೇನೇನೆ ದೇವಸ್ಥಾನದ ಹತ್ರ. ಅದಾದಮೇಲೆ ಮನೆಗೆ ಹೋಗುವಂಥದ್ದು. ನಾವು ತುಂಬ ಹೊತ್ತು ಸಮಯನ ಕಳೀತೀವಿ ಇಲ್ಲಿ. ಆ ಸ್ಟ್ಯಾಚ್ಯೂ ಅಂತೂ ಚಾಮುಂಡೇಶ್ವರಿ ತಾಯಿದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೈಟ್ ಟೈಮು, ಆ ಲೈಟ್ ಬೆಳಕಲ್ಲಿ. ನಮಗಂತೂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಇದು ಎಂಟ್ರೆನ್ಸು. ನಾನು ತುಂಬ ಲಾಗ್ಗಳಲ್ಲಿ ತೋರಿಸಿದ್ದೀನಿ ಈ ದೇವಸ್ಥಾನನ. ಇಲ್ಲಿ ಡೆಕೋರೇಷನ್ ಮಾಡೋದಾಗಿರ್ಬೋದು, ತುಂಬ ಕೆಲವೊಂದು ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ ನಿಮಗೆ. ನೀವೇನಾದ್ರು ಚೆಕ್ ಮಾಡಿದ್ರೆ ಆ ಲಾಗಲ್ಲಿ ನೀವು ಈ ದೇವರು ಅಲಂಕಾರ ಮಾಡಿರೋದೆಲ್ಲ ನೋಡ್ಬೋದು. ಒಂದು ಲಾಗಲ್ಲಿ ಹಾಕಿದ್ದೀನಿ. ಆದಷ್ಟು ಒಳಗಡೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಬಿಡೋದಿಲ್ಲ, ಹಾಗಾಗಿ ನಾನು ಒಂದೇ ಒಂದು ಲಾಗಲ್ಲಿ ಮಾತ್ರ ಆ್ಯಡ್ ಮಾಡಿದ್ದೀನಿ ಒಳಗಡೆ ಇರೋ ವಿಗ್ರಹನ ತಾಯಿ ಚಾಮುಂಡೇಶ್ವರಿದನ್ನು. ಹಾಗೆಯೇ ಹೊರಗಡೆ ಬಂದರೆ ಇದು ದೇವಸ್ಥಾನದ ಗರ್ಭಗುಡಿ ಹಿಂಭಾಗದಲ್ಲಿ ಇಟ್ಟಿರೋ ಅಂಥದ್ದು. ಇಲ್ಲಿ ಅವರ ಇಷ್ಟಾರ್ಥಗಳನ್ನ ನೆನಪು ಮಾಡಿಕೊಂಡು ಅದು ಈಡೇರಲಿ ಅಂತ ಈ ಥರ ಕಾಯಿನ್ನ ಅಲ್ಲಿ ಅಂಟಿಸ್ತಾರೆ, ಅಂದರೆ ಕೂರಿಸ್ತಾರೆ. ಅಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಥರ ಇರುತ್ತಲ್ವ, ಬಂಡೆ ಕಲ್ಲಾಗಿರೋದ್ರಿಂದ, ಸೊ ಆ ಗ್ಯಾಪಲ್ಲಿ ಕೂರಿಸ್ತಾರೆ. ಇಷ್ಟಾರ್ಥಗಳನ್ನ ನೆನಪಿಸ್ಕೊಂಡು ಯಾರಾದರೂ ಈ ಥರ ಮಾಡೋದಿದ್ರೆ ನೀವೇನಾದರೂ ಹೋದಾಗ ಈ ಥರ ಮಾಡ್ಬೋದು. ಹಾಗೆಯೇ ಇಲ್ಲಿ ಉಂಡಿ ಕೂಡ ಇದೆ ಹಾಕೋದಕ್ಕೆ. ಇದು ಒಂಥರ ಜೋಳಿಗೆ ಟೈಪ್ ಮಾಡಿ ಇಲ್ಲಿ ಉಂಡಿ ಇಟ್ಟಿದ್ದಾರೆ. ತುಂಬ ಜನ ಬ ಭಕ್ತಾದಿಗಳು ಬರ್ತಾ ಇರ್ತಾರೆ ಇಲ್ಲಿ, ಹಾಗಾಗಿ ತುಂಬ ಕಾಯಿನ್ಗಳು ಕೂಡ ಅಂಜಿಸ್ತಾ ಇರ್ತಾರೆ. ದೇವಸ್ಥಾನದ ಹತ್ರ ಎಷ್ಟು ವಿಶಾಲವಾಗಿದೆ ಜಾಗ ಅಂತಂದರೆ ತುಂಬ ವಿಶಾಲವಾಗಿದೆ. ಆದರೆ ಇಷ್ಟು ವಿಶಾಲವಾಗಿರೋ ಜಾಗದಲ್ಲೂ ನಿಂತ್ಕೊಳ್ಳೋಕೆ ಕೆಲವೊಂದ್ಸಲ ಜಾಗ ಇರೋದಿಲ್ಲ, ಅಷ್ಟು ಜನ ತುಂಬಿಕೊಂಡಿರ್ತಾರೆ. ಈ ಟೈಮಲ್ಲೇ ಈ ದಿನನೇ ಸ್ವಲ್ಪ ಫ್ರೀ ಇರೋಂಥದ್ದು.
ಯಾರದು ಇಲ್ಲಿ? ಯಾರದು ಇಲ್ಲಿ? ಯಾರದು
ಏನು?
ಅಲ್ಲಿ ನೆರಳು ಯಾರದು?
ಇದ್ಯಾರಿದು ಇದು ಇದನ್ನೆಲ್ಲ ಅರ್ಧ ಅದು.
ಕೈ ಎತ್ತು, ಕೈ ಎತ್ತು ನೋಡು, ನೀನ್ ಮಾಡ್ದಂಗೆ ಮಾಡುತ್ತೆ. ಯಾರದು? ಏ, ನೀನಲ್ಲ.
ನನ್ನ ಮಗಳು ಅವಳ ನೆರಳನ್ನು ನೋಡಿಕೊಂಡು ತುಂಬ ಖುಷಿಯಿಂದ ಆಟ ಆಡ್ತಾ ಇದ್ಲು. ನಾವು ಹೋದರೆ ನಮ್ಮ ಜೊತೆನೇ ಜಾಸ್ತಿ ಸ್ಪೆಂಡ್ ಮಾಡ್ತಿರ್ತಾಳೆ ಟೈಮ್ನ. ನಾವು ಅಷ್ಟೇ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೇ ತುಂಬ ಇಷ್ಟಪಡ್ತಿರ್ತೀವಿ, ಯಾಕೆಂದರೆ ಅವಳು ನಮ್ಮ ಜೊತೆ ಇರೋದಿಲ್ವಲ್ಲ, ಊರಲ್ಲಿ ಇರ್ತಾಳೆ, ಅದಕ್ಕೋಸ್ಕರ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆಗ್ತಾಯಿದೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.